Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ಮುಂಜಾನೆ ನಾನು ಹೊರಟಿರ್ತಕ್ಕಂಥದ್ದು ಹೊನ್ನಾಳಿ ತಾಲೂಕು ಎ, ಯಾಕಂದರೆ ಆಕಳು ಸಂತೆ ನಡೀತಾ ಇದೆ. ಪ್ರತಿ ಬುಧವಾರ ಮುಂಜಾನೆ ಐದು ಗಂಟೆಯಿಂದ ಮಧ್ಯಾಹ್ನ ಎರಡು ಎರಡೂವರೆ ತನಕ ಕೂಡ ಈ ಸಂತೆ ನಡೆಯುತ್ತೆ. ಇವತ್ತು ನಾನು ಅಲ್ಲಿಗೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ಹಸುಗಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ ಕೊಡ್ತೀನಿ, ಬನ್ನಿ ನೇರವಾಗಿ ಅಲ್ಲೇ ಸಿಗ್ತೇನೆ.
ಸುಧಾ ನಮಸ್ತೆ.
ಹಾ ನಮಸ್ತೆ.
ನನ್ಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನಿಮ್ಮವರೆಲ್ಲ ಇಲ್ಲಿ ಹಸುಗಳ ಖರೀದಿಗೆ ಸಂಬಂಧಪಟ್ಟಂತೆ ಬರ್ತೀರಿ, ನೋಡ್ತೀರಿ, ತುಂಬಾ ಖುಷಿ ಆಗ್ತದೆ. ನಿಮ್ಮ ಮನೇಲಿ ಸುಧಾ ಹಸುಗಳು ಇದಾವ?
ಹಾ ಇದಾವೆ, ಒಂದ್ ನಾಲ್ಕು ಇದಾವೆ.
ಎಷ್ಟಿದಾವ ಹಸುಗಳು? ಹೌದು. ಈಗ ಈ ಹಸುಗಳು ನಿಮ್ಮ ಮನೇಲಿ ಹಾಲು ಕೊಡುವಂತ ಅಥವಾ ಮಾರಾಟಕ್ಕೆ ಅಥವಾ ನಿಮ್ ಮನೆಗೆ ಇಟ್ಕೊಂಡಿದ್ರೆ ಹೆಂಗೆ ಅದು?
ಹಾ ಸಾಕೋಕೆ ಇಟ್ಕೊಂಡಿದೀವಿ, ಹಾಲು ಮಾರಾಟಕ್ಕೆ.
ಸಾಕೋಕೆ ಮಾರುಕಟ್ಟೆ. ಯಾವ ಊರು ಸುಧಾ ನಿಮ್ದು?
ನಮ್ದು ಹರಿಹರ.
ಹರಿಹರದಿಂದ ಇಲ್ಲಿಗೆ ಬಂದ್ರೆ. ಆಮೇಲೆ ಹೊನ್ನಾಳಿ ಮಾರ್ಕೆಟ್ ತುಂಬಾ ಜನ ರೈತರು ಇಲ್ಲಿ ದಳ್ಳಾಳಿಗಳೆಲ್ಲ ನಿಮ್ಗೆ ತುಂಬಾ ಪರಿಚಯ ಇದಾರೆ ಅಲ್ವಾ?
ಹಾ
ಖುಷಿ ಆಗುತ್ತೆ ಇದೆಲ್ಲ ಜೊತೆ ಇದ್ದಾಗ
ಹಾ ತುಂಬಾ ಖುಷಿ ಆಗುತ್ತೆ, ಒಳ್ಳೊಳ್ಳೆ ಹಸುಗಳು ಸಿಗ್ತವೆ ಹೊನ್ನಾಳಿ ಒಳಗೆ.
ನಮ್ಮ ಹೊನ್ನಾಳಿಯಲ್ಲಿ. ಓಕೆ, ಹೊನ್ನಾಳಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಹಸು ಸಿಗುತ್ತೆ ಅಂತ ಸುಧಾ ಅವ್ರು ಹೇಳ್ತಿದಾರೆ. ಖುಷಿ ಆಯ್ತು. ಎಲ್ರ ಜೊತೆ ಹಿಂಗೆ ಖುಷಿಯಾಗಿ ಬೆರೀರಿ, ಒಳ್ಳೇದಾಗ್ಲಿ ನಿಮ್ಗೆ. Thank you. ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, Aru Arfa pet vlog ನ. Okay okay, thank you. H F H F breed ಇರುವಂತದ್ದು ಒಂದ್ಸತಿ ಇದನ್ನ ನೋಡ್ಕೊಂಡ್ಬಿಡ್ರಿ, ಜಾಸ್ತಿ ಓದಿತ್ತಪ್ಪ, ಹುಷಾರು. ಅದು ಇಂಪಾರ್ಟೆಂಟ್ ಬೇಕಿರೋದು. ತೊಳೆ ಚೆನ್ನಾಗಿದೆ. ಹಾಲಿನ ನರ ನೋಡ್ರಿ ಕಳ್ರಪ್ಪ, ಹಾಲಿನ ನರ ಸಕ್ಕದಾಗೈತಿ. ನನ್ಗೆ ಅನ್ಸುತ್ತೆ ಈ ಹಾಲಿನ ನರ ಅನ್ನೋದು ಒಂದ್ ಆರರಿಂದ ಏಳು ಲೀಟ್ರು. ಒಮ್ಮೆ ಅವ್ರು ಎಷ್ಟು ಹೇಳ್ತಾರೆ ನೋಡೋಣ. ಏ ಬ್ರದರ್, ಎಚ್ ಎಫ್ ಎಷ್ಟ್ ರೇಟ್ ಹೇಳ್ತಾ ಇದ್ರಿ?
ಹಾ ಹಾ ಅಣ್ಣ, ನಾಲ್ಕ್ ನಾಲ್ಕ್ ಲೀಟರ್ ಹಾಲು ಐತೆ.
ಹಾ
ಬರೀ ಇಪ್ಪತ್ತೆರಡು ಸಾವಿರ ವ್ಯಾಪಾರ.
ಹಾ ಮರಿ ಅಷ್ಟೇನಾ? ಏ ಬಾರಿ ಕಡಿಮೆ ಆಯ್ತು.
ಹಾ, ಇಪ್ಪತ್ತೆರಡು. ಏನ್ ಮಾಡ್ತೀರಾ?
ಈಗ ಎಷ್ಟನೇ ಸೂಲಲ್ಲಿ ಇರ್ಬೋದು ಇದು?
ಇದು ಮೂರನೇ ಸೋಲು.
ಓಕೆ, ಮೂರನೇ ಸೂಲು. ಹಲ್ಲು ಕಡೆ ಹಲ್ಲು.
ಅಲ್ಲೂ ಕಡೆಯಲ್ಲು.
ಹಂಗಾಗಿ ಇದು ಹೇಳ್ತಾರೆ ನಾಲ್ಕರಿಂದ ಆರ್ ಲೀಟರ್ ಒಳಗೆ. ನನ್ ನನ್ನ ಇರುವಂತದ್ದು ಜಾಸ್ತಿ ಅದ್ರ ಮೇಲೆ ಹೋಗಲ್ಲ, ನೋಡಿದ್ರೆ ಗೊತ್ತಾಗುತ್ತೆ.
ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ಏನ್ ಹೆಸರು ನಿಮ್ದು?
ಸಾದಿಕ್.
ಸಾದಿಕ್. ಇದು ಹಸುಗಳು ವ್ಯಾಪಾರ ಮಾಡ್ತೀರಾ?
ಹಾ, ಅಷ್ಟೇ.
ವ್ಯಾಪಾರ ಮಾಡೋದಾದ್ರೆ ಫೋನ್ ನಂಬರ್ ಏನೋ ಡೀಟೇಲ್ ಕೊಡ್ತೀರಾ ನಿಮ್ದು? ರೈತರು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತಾರಪ್ಪ ನಿಮ್ಗೆ.
ಹ್ಮ್ ಹಾ, ಎಪ್ಪತ್ತಾರು ಎಪ್ಪತ್ತಾರು ಎಂಬತ್ಮೂರು ಡಬಲ್ ಜೀರೋ ನಲ್ವತ್ತೇಳು.
ಹೇಳಿ ಸಾದಿಕ್. ಹಾ ಹಾ ಓಕೆ, ಇದು ಸಾದಿಕ್ ನಂಬರ್. ಹಾಗೇನಾದ್ರು ಇದ್ರೆ ಎಚ್ ಎಫ್ ಸೇಲ್ ಆಗ್ಲಿಲ್ಲ ಏನಾರು ಆಗ್ಲಿಲ್ಲ ಕಾಲ್ಸ್ ಬರ್ತವೆ, ಕರೆಕ್ಟ್ ಆಗಿ ಮಾಹಿತಿ ಕೊಡ್ಬೇಕು ಅವ್ರಿಗೆ. ಸರಿ, thank you.
ಹಾ ಹಾ ಅಣ್ಣ ಅಲ್ಲ, ನಿನ್ಗೆ ಪ್ರೈವೇಟ್ ಹೇಳ್ತಾನೆ.
ಮಾತಾಡ್ರಿ ಮಾತಾಡ್ರಿ, ರೇಟ್ ಮಾತಾಡ್ಕೊಳ್ರಿ ಸ್ನೇಹಿತರೆ. ಹಾಲೋ ಬ್ಲಾಕ್ ಎಚ್ ಎಫ್ ಅದು ರೇಟ್ ಆಗ್ತಾ ಇದೆ.
ಐವತ್ತೈದು ಸಾವಿರ ಕಾಕ ಕೇಳಿದ್ರು, ಇವ್ರು ಎಪ್ಪತ್ತೆರಡು ಹೇಳಿದ್ರು. ಒಟ್ ಆರ ಮೇಲೆ ಕೊಡ್ತೇನೆ, ಅರವತ್ ಸಾವಿರ ಮೇಲೆ ಕೊಡ್ತೇನೆ ಫೈನಲ್.
ಇಲ್ಲ, ಏನಾರ ಹಿಂಗ್ ನಡೀತದ?
ಇಲ್ಲ
ನೋಡೋಣ
ಏನ್ ನಡೀತದ?
ಇಲ್ಲ,
ಕೆಚ್ಚಲು ಹಿಂಡು
ಏನಾರ
ನೇರ ಕೊಡ ಬಂದಿದ್ದನ್ನ
ಹೇಗಿದೆ ಅಂತ ಹೇಳಿ.
ಬ್ಯಾಡ ಕಣ.
ಹೇಳ್ಯಾರ ಕೇಳ್ಯಾರ, ಬ್ಯಾಡ ಏನಪ್ಪಾ ಅಂದ್ರ ಹಿಡ್ಕೊಂಡ್ ಹೋಗು.
ನಡಿಯಲ್ಲ ಬಿಡ, ಏನಿಲ್ಲ, ಏನಾರ
ದುಡ್ಡು ಹೇಳಕತ್ತದ.
ತೊಳೆ ಕೆಚ್ಚಲು
ಇದ್ರಾಗ ಏನಾರ ದಾರಿ ಕೊಟ್ಟು ಹೇಳ್ಕೊಂತ.
ಇಲ್ಲ ಅಣ್ಣ.
ಇನ್ನು ತೆನೆ ಬಿಟ್ಟಿಲ್ಲ, ತೊಡೆ ಬಿಟ್ಟಿಲ್ಲ.
ಕರಿಯರು ಏ ಬೀಳ್ಬೇಕಲ್ಲ.
ಹಾಲಿನ ನರ
ರೇಟ್ ಆಗಿ ಬಂದಿಲ್ಲ, ಆದ್ರೆ ಏನ್ ರೇಟ್ ಹೇಳ್ತಾರೆ ಅನ್ನೋದು
ಹಣಿ ಮಗ ಐತೆ ನೋಡ್ರಿ, ಚೆನ್ನಾಗೈತಿ ಆಕಳ.
ಚೆನ್ನಾಗಿದೆ ಸರ್.
ಹ್ಮ್ ರೇಟ್ ಆಗಿಲ್ರಿ ಇನ್ನ.
ಏನ್ ರೇಟ್ ಆಯ್ತಾ? ಎಷ್ಟ್ ಎಷ್ಟೇ ಎಷ್ಟೇ ಸೂಲಲ್ಲಿ ಇರ್ಬೋದು ಇದು?
ಎಂಬತ್ ಸಾವಿರ ಆತವ್ರಿ. ಎರಡನೇ ಸೂಲ್ರಿ, ಎರಡನೇ ಸೂಲ್.
ಹಾಲ ಗಬ್ಬ ಗಬ್ಬ ಕಡೆ ಹಲ್ಲು ಅನ್ಸುತ್ತೆ, ಆರಲ್ಲಿ ಐತಿ.
ಗಬ್ರಿ. ಆರ ಐತಿ. ಹಾ, ಇದು ಫಸ್ಟ್ನೇ ಸೂಲ್ ಎಂಟ್ ಲೀಟರ್ ಕೊಡತ್ರಿ,
ಎಷ್ಟ್ ಲೀಟರ್ ಭರೋಸೆ ಅಂದ್ರಿ ಹಾಲಿಂದ? ಹಾ, ಫಸ್ಟ್ನೇ ಸೂಲಲ್ಲ, ಒಮ್ಮೆಗೆ ಎಂಟ್ ಲೀಟರ್ ಅಂತ ಹೇಳ್ತೀರಿ.
ಎಂಟ್ ಲೀಟರ್ ಕೊಡತ್ರಿ.
ಈಗ ಏನ್ ರೇಟಿಗೆ ನೀವು ಇದ್ ಮಾಡಂತ ಇದ್ರಿ ಅವ್ರಿಗೆ ಸದ್ಯ?
ನಾವು
ಅವ್ರು ಎಪ್ಪತ್ತೈದು ಹೇಳ್ತಾರ ಸರ, ನಾವು ಐವತ್ತು ಕೇಳಿದೇವ್ ಸರ.
ಹಾ ಹಾ,
ಅವ್ರು ಕೊಡಲ್ಲ ಅಂತ ಅರವತ್ತು ಬಂದು ಕೊಡ್ತೇವೆ ಅಂತ ಅವ್ರು.
ಅರವತ್ತು ಬಂದು ಕೊಡ್ತಾವ ಅಂತಾರ್ರಿ.
ಅರವತ್ತು, ಐವತ್ತೈದು, ಅರವತ್ತು ಆಸ್ಪಾಸು.
ಅರವತ್ತು ಸಾವಿರ ಬಂದ ಐವತ್ತೈದು ಅರವತ್ತು. ಚೆನ್ನಾಗೈತ್ರಿ ಆಕಳ, ದೊಡ್ಡ ತೋಳಿ ಚೆನ್ನಾಗೈತಿ. ಎರಡನೇ ಕಡೂರ್ರಿ, ಕಡೂರಿನ
ಯಾವ ಅಣ್ಣವ್ರದು? ಕಡೂರಿಂದ ಬಂದಿರಿ, ವೆರಿ ಗುಡ್. ನಿಮ್ಮ ಫೋನ್ ನಂಬರ್ ಏನಾದ್ರು ಹೇಳ್ರಿ, ರೈತರಾದ್ರೆ ನಂಬರ್ ಹೇಳಿ.
ಐತ್ ತಡ್ರಿ ಕೊಡ್ತೀವಿ. ತೊಂಬತ್ತೇಳು ನಲವತ್ತೊಂದು ಮೂವತ್ತೈದು ತೊಂಬತ್ತೇಳು ಎಂಬತ್ತು.
ಹಾ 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 ಅಣ್ಣರ ಹೆಸರು?
ಬೀರಪ್ರಿ.
ಓಕೆ, ಚೆನ್ನಾಗಿದೆ, ಒಳ್ಳೇದಾಗ್ಲಪ್ಪ.
ಏನ್ ಹೇಳ ಹೇಳಣ್ಣ ಹಿಂಗನ್ನ ಮತ್ತೇನ.
ಇಲ್ಲ ಕೊಂಡು ನಡೆಯುತ್ತೆ.
ಎಚ್ ಎಫ್ ಇಲ್ಲ, ಜರ್ಸಿ ತಂದಿದ್ದಾರೆ. ಒಂದ್ ನಿಮಿಷ ಸಾಹೇಬ್ ಹಿಡ್ಕೊಳ್ರಿ, ರೇಟ್ ಮಾತಾಡ್ಬಿಡೋಣ ಅಂತ. ಏನ್ ರೇಟ್ ಅಂತ ಹೆದರ್ತೈತ್ ಪಾಪ ಅದು.
ಹಾ, ಹೆದರ್ತೈತಿ ಹೆದರ್ತೈತಿ ಅದು.
ಏ ಸೌಕರ್ಯ, ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ ನಲವತ್ತೈದು ಸಾವಿರ ಹೇಳ್ತಿದೀವಿ.
ನಲವತ್ತೈದ್ ಸಾವಿರ. ಹಾಲ ಗಬ್ಬ?
ಹಾಲು ಮೂರ್ ದಿವಸ ಆಯ್ತು ಕರ ಹಾಕಿ ಹೆಣ್ಗರ.
ಓ, ಕರ ಇದೆಯಲ್ಲ, ಮೂರ್ ದಿವಸ ಆಗಿದೆ ಕರ ಹಾಕಿ. ಎಷ್ಟನೇ ಸೂಲು ಹಲ್ಲಲ್ಲಿ ಐತ್ರಿ? ಎಷ್ಟ್ ಸೂಲು ಐತಿ?
ಇದು ಎರಡನೇ ಸೋಲು.
ಎರಡನೇ ಸೂಲು. ಮೋಸ್ಟ್ಲಿ ಒಂದ್ ಆರಲ್ಲೂ ಇರ್ಬೋದ? ಆರಲ್ಲಿ ಇತ್ತ?
ಹಾ, ಇರ್ಬೋದು ಇರ್ಬೋದು.
ಹ್ಮ್, ಬರ್ರಿ ಬರ್ರಿ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಿ ಯಜಮಾನ್ರೆ?
ನಮ್ ರೇಟಿಗೆ ಬಂದ್ರೆ ನಾವು ಬಿಟ್ಕೊಡ್ತೀವಿ.
ಅದೇ ಏನು ನಿಮ್ ರೇಟ್ ಅಂದ್ರೆ ಹೇಳ್ಬೋದಲ್ಲ? ಹ್ಮ್ ಹ್ಮ್ ನಲ್ವತ್ತು ಮೇಲೆ.
ನಲ್ವತ್ ಮೇಲೆ.
ಸಾರಿ ಸಾರಿ. ಸ್ನೇಹಿತರೆ, ನನ್ನ ಪುಟ್ಟ ಸಬ್ಸ್ಕ್ರೈಬರ್ಸ್ ಒಬ್ರು ಅನ್ವಿತ್, ಇನ್ನೊಬ್ರ ಹೆಸರು?
Sonic.
Okay, very good. ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ಬಂದು ಮಾತಾಡ್ಸಿರ ಅಂಕಲ್, ಅದು ಯೂಟ್ಯೂಬ್ ಚಾನಲ್ ನಾವು ನೋಡ್ತೀವಿ ಅರು ಅರ್ಫಾ ಪೆಟ್ ವಲಾಗ್ ಅಂತ. ಬ್ರದರ್, ಯಾವ ಊರು ನಿಮ್ದು? ಹೇಳು.
Sangalli.
ಹೌದಾ, ಎಷ್ಟನೇ class?
Second standard.
Very good. ನೀನ್ ಎಷ್ಟನೇ ಕ್ಲಾಸು?
U K G.
ಹೌದಾ, ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಾ ನೀವು? ಒಬ್ಬ ನನ್ಗೆ ಖುಷಿ ಆಯ್ತು, ಇಷ್ಟು ಪುಟ್ಟ ಸಬ್ಸ್ಕ್ರೈಬರ್ ಇದಾರೆ ನನ್ಗೆ ಅಂತ ತುಂಬಾ ಖುಷಿ ಆಯ್ತು. ಇವತ್ತು ವಿಡಿಯೋ ಹಾಕ್ತೀನಿ ನೋಡ್ರಿ, ಪ್ರತಿ ದಿನ ಕೂಡ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರಂತೆ ಇವರಿಬ್ರು, ತುಂಬಾ ಖುಷಿ ಆಯ್ತು. ಹಾಗೆ ನೋಡ್ಲಿ, ಒಳ್ಳೇದಾಗ್ಲಿ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇದು ನಿಮ್ಮ ಚಾನಲ್, ನಿಮ್ಮ ಮನೆ ಹುಡುಗನ ಚಾನಲ್. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಆರಂಭದ ದಿನ ಹೇಗಿರುತ್ತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ, ಬನ್ನಿ. Thank you, thank you so much. Channesh ಅವರು ನಮ್ ಜೊತೆ ಒಳ್ಳೆ ದೊಡ್ಡ ಜಾತಿ ಎಚ್ ಎಫ್ ಹಿಡ್ಕೊಂಡು ನಿಂತಿದ್ದಾರೆ, ಸಖತ್ತಾಗಿದೆ. ಇದು ಏನ್ ಬ್ರೀಡ್ ಅಲ್ಲಿ ಇರುವಂತ ಹಲ್ಲು ಹಾಲು ಎಷ್ಟೆಲ್ಲ ಇದೆ ಅನ್ನೋದು ಮಾಹಿತಿ ನಾನು ಕೊಡ್ತೀನಿ. ಒಳಕೆಚ್ಚಲು ಅನ್ನಂತಲ್ಲ, ದೊಡ್ಡ ತೆನೆನೂ ಬಿಡ್ತಾ ಇದೆಯಪ್ಪ, ನೋಡ್ಕೊಳ್ರಿ. ನರ ಅಂತೂ ಸೂಪರ್ ಆಗಿದೆ, ಹಾಲಿನ ನರ ಇದು ಇದೆಯಲ್ಲ ಹಾಲಿನ ನರ. ಅಣ್ಣ, ಎಷ್ಟನೇ ಸೂಲು ಇದು?
ಅಣ್ಣ ಮೂರನೇ ಸಲ ಸರ್.
ಹಲ್ಲು ಕಡೆ ಹಲ್ಲು.
ಅಲ್ಲ ಕಡೆ ಅಲ್ಲ ಅಣ್ಣ.
ಎಷ್ಟ್ ಲೀಟರ್ ಹಾಲಿರೋದು?
ಒಂದು ಮೂರುವರೆ ಐತಿ.
ಒಂದ್ ಮೂರುವರೆ ಲೀಟರ್ ಹಾಲು ಅಂತೀಯ ಅಣ್ಣ. ಈಗ ಒಂದ್ ಸತಿಗೆ ಕರೆಕ್ಟ್ ಆಗಿ ಮೂರುವರೆ ಅಂತ ಹೇಳ್ಬಿಟ್ಟೆ, ಅದು ಇದು ನನ್ಗೆ ಖುಷಿ ಆಗೋದು. ಸುಳ್ಳು ಹೇಳಿಲ್ಲ, ಇಲ್ಲಿ ನೇರವಾಗಿ ಹೇಳ್ತಿದ್ವಿ. ಆಮೇಲೆ ಏನ್ ರೇಟ್ ಹೇಳ್ಕೊಟ್ ಬಿಟ್ಕೊಡ್ತಾ ಇದೀ ಇದು?
ಇದು ಇಪ್ಪತ್ತೆರಡು ಇಪ್ಪತ್ತ್ ಮೂರು ಬಂದ್ರೆ ಬಿಡ್ತೀವಿ.
ತುಂಬಾ ಕಡಿಮೆ ರೇಟಿಗೆ ಸೇಲ್ ಆಗ್ತಿರತ್ತೆ ಸ್ವಲ್ಪ ಹಸುಗಳು ಇಲ್ಲಿ ನಮ್ಮ ಹೊನ್ನಾಳಿಗೆ ಒಂದು ಸಾಕ್ಷಿ. ನಿಮ್ಮ ಫೋನ್ ನಂಬರ್ ಏನಾದ್ರು ಹೇಳಕ್ಕಾಗುತ್ತಾ ಅಣ್ಣ?
ಫೋನ್ ನಂಬರ್ ತೆಗಿಯಕ್ ಬರಲ್ಲ ಸರ್ ನಮಗೆ.
ಹೌದಾ, ಸರಿಯಪ್ಪ ಸರಿ. ಸರ್ ಈಗ ಜರ್ಸಿ ಅವ್ರ ಏನ್ ರೇಟ್ ಹೇಳಿದ್ರು, ನೀವ್ ಏನ್ ರೇಟ್ ಹೇಳಿದ್ರಿ?
ನಾವು ಮೂವತ್ತೆರಡು ಅಂತ ಹೇಳ್ತಿದೀವಿ ಸರ್.
ಹಾ ಹಾ
ಅವರು ಇಪ್ಪತ್ತೆರಡು ಕೇಳ್ತದಾರ.
ಓಕೆ.
ಹೌದು,
ಇದು ಏನ್ ವಿಶೇಷ ಇರ್ಬೋದು? ತುಂಬಾ ಚೆನ್ನಾಗಿ ಬಿಟ್ಟು ಹಾಲು ಬಿಟ್ಟಿದೆ.
ಹಾಲು ಇದೆ, ಕ- ಕರು ಹಾಕಿದೆ, ಒಳ್ಳೆ ಐದೈದು ಲೀಟರ್ ಹಾಲು ಕೊಡುತ್ತೆ ಸರ್ ಇದು.
ಹಾ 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 ಹಾ
ಜಾತಿ ಕ್ರಾಸ್ ಬಿಡು ಇದು ದನ.
ಜರ್ಸಿ ಕ್ರಾಸೆ.
ಹಾ, ಕ್ರಾಸ್.
ಈಗ ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಕೊಡಂಗಿದಾರೆ?
ಬಂದ್ರೆ ಒಂದ್ ಇಪ್ಪತ್ತೈದಿಗೆ ಬಂದ್ರೆ ಬಿಡ್ತೀವಿ ಸರ್.
ಬಿಟ್ಬಿಡ್ಬೋದು. ಓಕೆ ಓಕೆ. ಇದು ಯಾರು?
ಹಬೀಬ್. ಹಾ,
ಹಬೀಬು ಅವರು ಜರ್ಸಿ ಇದು ಕರುವಿತ್ತಿರುವಂತದ್ದು. ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಸೇಲ್ಗೆ ಅವ್ರಿಗೆ ಕಾಲ್ ಮಾಡ್ಬೋದು. ಯಾವ ಹಬೀಬ್ದು?
ಹೊಳೆ ಹೊನ್ನೂರು.
ಹೊಳೆಹೊನ್ನೂರು, ನಮ್ಮ ಶಿವಮೊಗ್ಗ ಭದ್ರಾವತಿಯವರು. ಓಕೆ, ನೈಸ್, ಚೆನ್ನಾಗಿದೆ. ಎಲ್ಲರೂ ಕೂಡ ಹಸು ಚಿಕ್ಕದಾಗಿದೆ ಏನಂತೆ ಸೈಜು, ತುಂಬಾ ಚೆನ್ನಾಗಿ ತೊಡೆ ಬಿಟ್ಟಿರೋದು ನೋಡ್ತಾ ಇದಾರೆ.
ಹಾ, अरे दूध की दूध मंजानी, दूध मंजानी उसे तभी देख.
ಐದರಿಂದ ಆರು ಲೀಟರ್ ಕೊಡುವಂತದ್ದು ಜರ್ಸಿ ಮತ್ತೆ ಎಚ್ ಎಫ್ ಕ್ರಾಸ್ ಆಗಿರುವಂತದ್ದು, ಹಾಲಿನೆಲ್ಲ ಚೆನ್ನಾಗಿರುವಂತದ್ದು ನೋಡ್ಕೊಳ್ರಿ ಅಣ್ಣ. ಈಗ ಹಲ್ಲು ಎಷ್ಟನೇ ಹಲ್ಲು ಅಣ್ಣ ಇದು?
ಬಾಯ್ ಬಿಡತ್ ಬಾಯ್ ಬಿಡತ್.
ಬಾಯಿ ಬಿಡೈತಿ. ಸೂಲು ಮೂರನೇ ಸೂಲು. ಓಕೆ,
ನಲವತ್ತೆರಡು.
ನಲ್ವತ್ತೆರಡು ಹೇಳ್ತಾ ಇದಾರೆ ಅಣ್ಣರು.
ವಾರ ವಾರ ಬರ್ತದ.
ಅಣ್ಣ ನಲ್ವತ್ತೆರಡು ಹೇಳ್ತಾರೆ, ನೀವ್ ಎಷ್ಟು ರೇಟ್ ಮಾಡ್ತೀರಿ? ಮಾತಾಡ್ಕೊಳ್ರಿ, ಮಾತಾಡ್ರಿ, ಮಾತಾಡ್ಕೊಳ್ರಿ, ಹಾಕ್ರಿ ಕೈ ಹಾಕ್ರಿ.
ಏನು ನಾ ಕೊಡಂತದ ಸುಮ್ಮನೆ.
ಹೇಳಿರಲ್ಲ, ಹಿಂಗ್ ಕೇಳಿದ್ರೆ ಕೊಟ್ಟರ.
ಯಾರಿಗೆ ಮೋಸ ಸುಳ್ಳು ಹೇಳಲ್ಲ.
ಓಕೆ, ಹೌದು ಹೌದು, ಹಾ ಹೌದು ಹೌದು.
ನೇರ್ ನೇರ ನೇರ ವ್ಯಾಪಾರ. ನಾವು ತಿಂದ್ರೆ ಐನೂರು ರೂಪಾಯಿ ತಿಂತೀವಿ, ಹೌದಾ? ನೇರ ನೇರ ವ್ಯಾಪಾರ ನಮ್ದು.
ಹ್ಮ್ ಅದೇ ತುಂಬಾ ಚೆನ್ನಾಗಿ ಹೇಳಿದ್ರಿ. ಸುಮಾರು ಎಷ್ಟು ವರ್ಷದಿಂದ ನೀವು ಇದೇ ವ್ಯಾಪಾರ ಇದು?
ಎಂಬತ್ತೊಂದರಿಂದ.
ನೋಡ್ರಪ್ಪ, ಇದ್ದಪ್ಪ ಯಾವ ಊರು ಅಣ್ಣವ್ರದ್ದು?
ಸೂಗೂರು, ಹಾ, ಶಿವಮೊಗ್ಗ ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಸೂಗೂರು. ಪೂರ್ತಿ ಹೆಸರು ನಿಮ್ದು? ಸೂಗೂರು ಗೊತ್ತು ಗೊತ್ತು.
ಹಾ, ಸೂಗೂರು.
ನಿಮ್ ಪೂರ್ತಿ ಹೆಸರು?
ಕರಿಯಪ್ಪ.
ಕರಿಯಪ್ಪ ಅಣ್ಣರು ಈ ತರ ವ್ಯಾಪಾರ ಮಾಡ್ಕೊಂಡ್ ಬಂದಿರೋಂತವ್ರು. ಖುಷಿ ಆಗ್ತದೆ. ಯಜಮಾನರು ರೈತರು ಕೂಡ ಒಳ್ಳೆ ರ- ಹಸುಗಳು ಕೊಡ್ಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ.
ನಾವು ಇಲ್ಲಿಂದ ಎತ್ತು ಹೊಡೆದಿವಿ.
ಆಗ್ಲಿ. ಹ ಹೌದಾ?
ಹಾ, ಹಾವೇರಿ, ಹುಬ್ಳಿ
ಹಾ ಹಾ ಅಲ್ಲ, ಎಲ್ಲ ಕಡೆ ತಿರುಗ್ತೀವಿ, ನೋಡಿದೀನಿ, ಅಬ್ಸರ್ವ್ ಮಾಡೀನಿ.
ಎಲ್ಲ ಕಡೆಗೆ ಹೋಗಿವಿ.
ಹೌದು ಹೌದು. ಒಳ್ಳೇದಾಗ್ಲಿ ಯಜಮಾನ್ರ, ಒಳ್ಳೇದಾಗ್ಲಿ.
ಹಾ.
ಸರ್, ಜವಾರಿ ಕ್ರಾಸ್ ತುಂಬಾ ಡಿಮ್ಯಾಂಡ್ ಇರೋಂಥದ್ದು ಕೇಳ್ತೀನಿ ಯೂಟ್ಯೂಬ್ ನಲ್ಲಿ ಪದೇ ಪದೇ. ಇಲ್ಲಿ ನೋಡ್ರಿ, ವಿತ್ ಕರು ಜೊತೆ ಜವಾರಿ ಕ್ರಾಸ್ ತಂದಿದಾರ ನಮ್ಮ ತ್ಯಾವಣಿಗೆ ಸೌಕರ್ಯಗಳು ಇಬ್ರು ಇದಾರೆ. ಅದ ಏನ್ ರೇಟ್ ಹೇಳಿದ್ರಿ?
ಅಣ್ಣ ಇದು ನಲವತ್ನಾಲ್ಕು ಸಾವಿರ ಹೇಳ್ದೆ ಅಣ್ಣ.
ನಲವತ್ತೆರಡು ಹೇಳ್ತಾ ಇದ್ರಿ.
ನಲವತ್ನಾಲ್ಕು ಹೇಳ್ದೆ.
ನಲವತ್ನಾಲ್ಕು. ಓಕೆ.
ಹಾ, ನಲವತ್ತು.
ಹಾಲಿನ ನರ ಎಲ್ಲ ಭಾರಿ ಚೆನ್ನಾಗಿ ಬಿದ್ದಿದೆ ಶಾಬು ಇದು. ಮತ್ತೆ ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಇದು?
ಅಣ್ಣ ಇದು ನಾಲ್ಕು ಲೀಟರ್ ಐತೆ ಅಣ್ಣ.
ಓಕೆ, ಜವಾರಿ ಕ್ರಾಸ್ ಅಂತೀರಿ, ಜರ್ಸಿ ಲೆವೆಲ್ ಐತಿ, ಸಕ್ಕತ್ತಾಗೈತಿ. ನಾಲ್ಕು ತೆನೆಗಳು ತುಂಬಾ ಚೆನ್ನಾಗಿ ತುಂಬಿದೆ. ಆಮೇಲೆ ನರಗಳನ್ನ ಕೂಡ ನೀನು ಹಾಗೆ ನೀಟಾಗಿ ನೋಡ್ಕೊಂಡ್ಬಿಡ್ರಿ. ಹೆಬ್ಬಾಳು ಒಂದು ಗಾತ್ರಕ್ಕೆ ಬರುವಂತ ನರಗಳ ಸೂಕ್ಷ್ಮತೆ ಇದೆ. ಈಗ ಎಷ್ಟೇ ಸೂಲು ಹಲ್ಲು ಏನಾದ್ರು ಗೊತ್ತಾ ಇದು?
ಅಣ್ಣ ಇದು ಎರಡನೇ ಸೂಲು ಅಣ್ಣ ಇದು.
ಎರಡನೇ ಸೂಲು.
ಹಾ ಅಲ್ಲ ಅಣ್ಣ, ಓರಿಕರ.
ಹೆಣ್ಗರನ? ಹೋರಿಕರ. ಓಕೆ, ಆರಲ್ಲಿ ಐತಿ.
ಹ್ಞೂ
ಸೊ ಈಗ ಏನ್ ರೇಟ್ ಬಂದ್ರೆ ಲಾಸ್ಟ್ ಬಿಟ್ಟು ಕೊಡ್ತೀರಿ?
ಅಣ್ಣ ನಲ್ವತ್ತು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತೀನಿ ಅಣ್ಣ.
ನಲ್ವತ್ ಸಾವಿರ. ಓಕೆ ಓಕೆ, ಅಂದ್ರೆ ಚೆನ್ನಾಗಿದೆ. ಒಂದು ಮನೆ ಹಾಲು ತುಪ್ಪಕ್ಕೆ ಜವಾರಿಗಳನ್ನ ಖರೀದಿ ಇದ್ ಮಾಡ್ಬೇಕು ಅಂತಂದ್ರೆ ಇದು ಸುಳ್ಳಲ್ಲ, ಕರೆಕ್ಟ್ ನೋಡ್ಕೊಂಬಿಡಿ. ಇನ್ನೊಂದ್ ಹೆಸರು ಮದಾರಿ ಅಲ್ಲಣ್ಣ, ಪೂರ್ತಿ ಹೆಸರು ತ್ಯಾವಣಿಯರು, ಹಸು ಸಾಕಾಣಿಕೆದಾರರು ಮತ್ತೆ ಮಾರಾಟದಾರರು ಕೂಡ. ನಿಮ್ ನಂಬರ್ ಹೇಳ್ಬಿಡ್ರಿ ಅಣ್ಣ. ಏಟ್ ಡಬಲ್ ಸಿಕ್ಸ್ ಹಾ ಓಕೆ ಓಕೆ ನೈಸ್. ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅಣ್ಣವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಜೋಗದ ರಾಮಚಂದ್ರಪ್ಪ ಯಜಮಾನ್ರು ಒಂದು ರೆಡ್ ಅಂಡ್ ಜರ್ಸಿ ಹಿಡ್ಕೊಂಡ್ ಬಂದಿದ್ದಾರೆ. ಅದು ಎಷ್ಟು ರೇಟು ಏನು ಎಲ್ಲ ಡೀಟೇಲ್ ಕೇಳ್ತೀನಿ. ಅಲ್ಲಿ ನರ ಒಂದು ಸ್ವಲ್ಪ ನಿಮ್ಗೆ ತೋರಿಸ್ತೀನಿ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ ಮೂವತ್ತೇಳು ಇದೆ.
ಮೂವತ್ತೇಳು ಹೇಳ್ತಾರೆ ನಮ್ಮ ಜೋಗದ ರಾಮಚಂದ್ರಪ್ಪಜ್ಜಿ ಅವರು. ತುಂಬಾ ಚೆನ್ನಾಗಿರುವಂತ ಜರ್ಸಿ.
ಓ
ಈಗ ಎಷ್ಟನೇ ಸೂಲು ಹಲ್ಲು ಯಜಮಾನ್ರೆ?
ಆ ಇದು ಮೂರನೇದು.
ಎಷ್ಟನೇ ಸೂಲು ಇದು? ಮೂರನೇ ಸೂಲು ಅಂತ ಹೇಳ್ತಾರೆ. ಹಲ್ಲು ಕಡೆ ಹಲ್ಲು.
ಅಲ್ಲಿ ಕಡೆಯಲ್ಲಿ ನಿನ್ನ ಅಲ್ಲಿ ಚರ್ಚೆ ಮಾಡಿಲ್ಲ.
ಎಷ್ಟ್ ಲೀಟರ್ ಹಾಲು ಕೊಡೋದು?
ನಾಲ್ಕು.
ನಾಲ್ಕು ಲೀಟರ್ ಹಾಲು ಕೊಡೋದು. ಹಿಂದೆಗಡೆ ಅಪ್ಪ ಅದು ಹಾಯ್ ಅದು ಮಾಡ್ತೈತಿ, ನಾವ್ ಹಿಂದೆಗಡೆ ಹೋಗೋದ್ ಬೇಡ. ಚೆನ್ನಾಗಿದೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ ಯಜಮಾನ್ರೆ?
ಇಪ್ಪತ್ಮೂರು ಇಪ್ಪತ್ನಾಲ್ಕು.
ಆ ತುಂಬಾ ಕಡಿಮೆ ಎಲ್ಲ ರೇಟ್ ಸೇಲ್ ಆಗ್ತದೆ ಇವತ್ತು, ಹೊಡೀರಿ ಹಲ್ಗಿ ಅಂತ. ಕುಲಂಬಿ ಅವರು ಆಮೇಲೆ ಎಚ್ ಎಫ್ ಹಿಡ್ಕೊಂಡ್ ಬಂದಿದ್ದಾರೆ ಹೊನ್ನಾಳಿ ಕುಲಂಬಿ ರಾಮತಿ ಅವರು.
ಹಾ,
ಹೋದ ವಾರನು ಕೂಡ ಒಳ್ಳೆ ಎಚ್ ಎಫ್ ತಂದಿದ್ರು. ಸರ್ ರಾಮತಿ ಸರ್, ಎಷ್ಟ್ ಲೀಟರ್ ಹಾಲು ಕೊಡುತ್ತೀರಾ?
ಆರ್ ಲೀಟ್ರ್.
ಆರ್ ಲೀಟರ್. ಹಾಲಿನ ನರ ಸಖತ್ತಾಗಿ ಬಿದ್ದಿದೆ, ಸೂಪರ್ ಆಗಿದೆ.
ಹ್ಮ್,
ಎಷ್ಟನೇ ಸೂಲು ಅಲ್ಲಣ್ಣ?
ಎಳ್ಳೆ ಸೋಲು.
ಎರಡನೇ ಸೂಲು.
ಏ ಪಗಳೆ ಬೇ.
ಈಗ ಗಬ್ಬನಾ?
ಹಾಲು ಹಾಲು.
ಹಾಲಾ? ಓಕೆ ಓಕೆ, ಸಕ್ಕದ ಹಾಲಿನ ನರ ಅಂತಿರಲ್ಲ ನೋಡಿ ಹೆಂಗಿದೆ.
ಇಸ್ಕಿ ಲೇವು ಗಂಗಾ ಕಿ ಪಗಳೆ.
ಸ್ವಲ್ಪ ಒಂದು ಹಾವು ಹಾವು ಹೋದಂಗ್ ಹೋಗಿದೆ, ದಪ್ಪ ಬರ್ಬೇಕು ಅಂತ. ನಿಪ್ಪಲ್ಲು ಅಸಮ ಇದ್ರು ಕೂಡ ಹಾಲಿನ ನರ ಯಾವ್ದು ನಿಪ್ಪಲ್ಸ್ ಏನು ಡ್ಯಾಮೇಜ್ ಇಲ್ಲ, ಕರೆಕ್ಟ್ ಇದಾವಲ್ಲ.
ಏ ಸರಿ ಇದೆ, ಸರಿ ಇದೆ.
ಈಗ ಲಾಸ್ಟ್ ಏನ್ ರೇಟ್ ಬಂದು ಬಿಟ್ಕೊಡ್ತೀರಿ ಇದು?
ಇಪ್ಪತ್ತೈದು ಬಂದ್ರೆ ಬಿಡ್ತೀನಿ.
ಇಪ್ಪತ್ತೈದು.
ಹ್ಮ್,
ಬಬ್ಬ ಎಷ್ಟ್ ಲೀಟರ್ ಹಾಲು ಅಂದ್ರೆ ಇದು? ಒಂದ್ ಐದು ಆರು ಒಂದ್ ಸತಿಗೆ.
ಐದು ಆರು
ಓಕೆ, ಒಂದು ಹನ್ನೆರಡರಿಂದ ಹದಿಮೂರು ಲೀಟರ್ ಹಾಲು ಕೊಡುವಂತದ್ದು. ಫೀಡ್ ಚೆನ್ನಾಗ್ ಬಿಟ್ರೆ ಇನ್ನೂ ಕೊಡುತ್ತೆ ಹಾಲು.
ಇನ್ನೂ ಕೊಡ್ತತ್.
ಓಕೆ, ಚೆನ್ನಾಗಿದೆ ರಮತಿ ಅವರೇ, thank you. ಮತ್ತೆ ನಂಬರ್ ಏನಾದ್ರು ಹೇಳ್ತೀರಾ ನೀವು?
ಐತಲ್ಲ, ಹೋಸಲಿ ಕೊಟ್ಟಿದೀವಲ್ಲ.
ಕೊಟ್ಟಿದ್ರಿ, ಇನ್ನೊಂದ್ಸರಿ ಹೇಳ್ರಿ ಇವತ್ತು ಹೊಸ ವಿಡಿಯೋ.
Eight four nine four triple nine zero four zero.
ಹಾ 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 Okay, nice. Ramathi ಕುಲಂಬಿಯಲ್ಲಿ ಇರ್ತಾರೆ, ಏನಾದ್ರು ಬೇಕು ಅಂದ್ರೆ ಅವ್ರು ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಭದ್ರಾವತಿಯ ಹೊಸಮನೆ ರಾಮಣ್ಣವರು ಒಂದು ಎಚ್ ಎಫ್ ಹಿಡ್ಕೊಂಡು ಬಂದಿದ್ದಾರೆ.
ಎಷ್ಟಣ್ಣ? ಇಲ್ಲ ಅಣ್ಣ, ನಾವ್ ಏ ಇಲ್ಲ ಅಣ್ಣ, ನಾನ್ ತಂದಿ ನಿಜಲ್ಲೂ ತಂದೆ.
ಅವ್ರ ವ್ಯಾಪಾರನೂ ಕೂಡ ನಡೀತಾ ಇದೆ.
ಅಲ್ಲ ಐತಲ್ಲ ಅಣ್ಣ, ಅಲ್ಲೇ ಐತ್ ಹೋಗೋಣ, ಯಾರಿಗೇನ್ ವ್ಯಾಪಾರ
ಇಲ್ಲಿ ನೋಡಿ, ಇಲ್ಲಿ ವ್ಯಾಪಾರ ನಡೀತಾ ಇದೆ. ನಿಮ್ಗೆ ಹಸುದು ಡೀಟೇಲ್ ತೋರಿಸ್ಬಿಡ್ತೀನಿ. ಹಸು ಇಲ್ಲಿ ನೋಡಿ, ಕೆಚ್ಚಲು ತೆನೆ ನೋಡ್ಕೊಂಡ್ಬಿಡ್ರಿ, ಹಾಲು ಇಳಿತಾ ಇದೆ.
ಇಲ್ಲ ಅಣ್ಣ, ತಂದಿಲ್ಲ. ಇಲ್ಲ ಬೇಡ. ಹಾ, ಆಯ್ತಣ್ಣ ಆಯ್ತಣ್ಣ ಆಯ್ತಣ್ಣ, ನೀನು ತಗೊಂಡೋಗು, ಒಂದ್ ರೂಪಾಯಿ ಕೊಡ್ಬೇಡ, ಆಮೇಲೆ ಹೇಳು.
ಹಾಲು ಎಷ್ಟು
ಅದ್ ತಿನ್ನೋದು ಮೈಯಲ್ಲಿ
ಹಾಲಿನ ನರ ನೋಡಿ
ಅಣ್ಣ, ಮೋಸ ತಗ ಇಲ್ಲ. ಬೆಳಗ್ಗೆನೆ ಕೇಳಿದ್ರು ನಲ್ವತ್ತೊಂದು, ಬೆಳಗ್ಗೆನೆ ಕೇಳಿದ್ರು, ಕೊಡ್ಲಿಲ್ಲ ಯಾರ.
ಸಕ್ಕತ್ತಾಗೈತೆಪ್ಪ. ಮೋಸ್ಟ್ಲಿ ಅದು ಗಬ್ಬನ ಹಾಲು.
ಕ್ಲಿಯರ್ ಮಾಡ್ಕೊಂಡು.
ನಿನಗೆ ಯಾಕೆ?
ಹೌದು ಹೌದು, ಅದಕ್ಕೆ ಹಾಲು ಇಳಿತಾ ಇದೆ. ಯಾಕಂದ್ರೆ ಬಾವು ಬರೋಕ್ಕಿಂತ ಮುಂಚೆ ಕರ್ಕೊಂಡ್ರೆ ಒಳ್ಳೇದಪ್ಪ, ಏನಾಗತ್ತೆ ವ್ಯಾಪಾರ ಮಾಡ್ಕೊಂಡು.
ಬರ್ರಿ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಹಾ ಹಾ ಐವತ್ತೆರಡು ಹೇಳ್ದೆ.
ಎಚ್ ಎಫ್ ಏನ್ ರೇಟ್ ಹೇಳಿದ್ರಿ? ಐವತ್ತೆರಡು. ಎಷ್ಟ್ ಲೀಟರ್ ಹಾಲು ಕೊಡುತ್ತಣ್ಣ?
ಆರ್ ಆರು ಲೀಟರ್ ಕೊಡ್ತಾ ಇದೆ.
ಹಾಲ ಗಬ್ಬ ಈಗ ಕರ ಹಾಕಿತ್ತಲ್ಲ, ಹೋರಿ ಕರ ಹಾಕಿತ್ತಿ.
ಆ ಕರ ಹಾಕಿದೆ, ಹೋಲಿ ಕರ ಹಾಕಿದೆ. ಹ್ಮ್
ಓಕೆ ಓಕೆ. ಈಗ ಎಷ್ಟ್ ಲೀಟರ್ ಹಾಲಿನ ಭರೋಸೆ ಐತಿ ಇದು? ಒಂದ್ ಒಂದ್ಸತಿ ಹಾಲು ಇಷ್ಟು ಕೊಡುತ್ತೆ ಅಂದ್ರೆ?
ಆರ್ ಲೀಟರ್ ಒಂದ್ ಟೈಮಿಗೆ ಕೊಡೋದು.
ಒಂದ್ ಟೈಮ್. ಲಾಸ್ಟ್ ರೇಟ್ ಬಿಟ್ಕೊಡೋದೇನಣ್ಣ?
ಲಾಸ್ಟ್ ಆಯ್ತು ನಲ್ವತ್ತೆಂಟು.
ನಲವತ್ತೆಂಟು. ಓಕೆ, ಒಳ್ಳೆ ರೇಟು. ಆಸು ಪಾಸು ಬಂದ್ರು ಕೂಡ ಬಿಟ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
thanks Ramana, ಒಳ್ಳೇದಾಗ್ಲಿ. ಹೇಳ್ಬಿಡ್ರಿ ರಮಣ.
ಡಬಲ್ ಒಂಬತ್ತು ಡಬಲ್ ಜೀರೋ ಒಂದು ಡಬಲ್ ಎಂಟು ಐದು ಆರು ಒಂದು.
ಹಾ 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 ಓಕೆ, ಇದು ಅಣ್ಣನ ನಂಬರೇ. ಬೇಕಾದ್ರೆ ಹಸುಗಳು ಬೇಕಂದ್ರೆ ಅಣ್ಣನ್ ಕಾಂಟ್ಯಾಕ್ಟ್ ಮಾಡಿ.
ಹ್ಮ್ ಸರಿ ಆಯ್ತು.
H F, ಹಾ ರೆಡನ್ ಎಚ್ ಎಫ್ ನ್ಯಾಮತಿ ತಾಲೂಕಿಂದ ಬಂದಿರ್ತಕ್ಕಂಥವ್ರು.
ಹಾ ಹಾ ಹಾ
ಅಣ್ಣರ ಹೆಸರಣ್ಣ?
ಲೋಕೇಶ್.
ಲೋಕೇಶ್ ಅಣ್ಣವರು. ಏನ್ ರೇಟ್ ಹೇಳಿದ್ರಣ್ಣ?
ಇದು ಐವತ್ತೆರಡು ಸಾವಿರ ಹೇಳ್ತದೆ.
ಐವತ್ತೆರಡು ಸಾವಿರ ಹೇಳಿದ್ರಿ. ಏನ್ ವಿಶೇಷ ಐವತ್ತೆರಡು ಸಾವಿರ ಅಂದ್ರೆ? ಹಾಲು ಏಳುವರೆ ಲೀಟರ್.
ಹಾ, ಒಂದು ಏಳುವರೆ ಲೀಟರ್ ಕೊಡ್ತತೆ.
ಸ್ವಲ್ಪ ಮುಂದಕ್ಕೆ ತಗೊಳ್ರಿ ಹಂಗೆ.
ಹಾ, ಒಳ್ಳೆ ಜಾತಿ.
ಹಾ ಹಾ ಇದು ಸ್ವಲ್ಪ ಮುಂದಕ್ಕೆ ತಗೊಳ್ರಿ. ಹ್ಮ್ ಸಾಕ್ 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 ಸಾಕ್. ಈಗ ಹಾಲ ಗಬ್ಬ? ಈಗ
ಗಬ್ಬ ಗಬ್ಬ ಗಬ್ಬ.
ಗಬ್ಬ ಗಬ್ಬ.
ಇನ್ನೊಂದು ಹದಿನೈದು ಸಾವಿರ ಹೋಗ್ತತೆ.
ಇನ್ನು ಹದಿನೈದು ದಿವಸ ಹೋಗುತ್ತಲ್ಲ.
ಹಾ, ಹದಿನೈದು ಸಾವಿರ ಹೋಗುತ್ತೆ.
ಹಾಲಿನ ನರ ತೆಳು ಇದೆ, ಸಣ್ಣ ಕೆಚ್ಚಲು ಇದೆ. ಎಷ್ಟನೇ ಸೂಲು ಅಣ್ಣ ಇದು?
ಇದು ಎರಡನೇ ಸೂಲು ಅಣ್ಣ.
ಎರಡನೇ ಸೂಲು.
ಹಾ, ಅದು ಏನ್ ಬಂದ್ರೆ ಕೆಸಲು ಬಿಡ್ತೈತೆ.
ಬಿಡುತ್ತೆ, ಕೆಚ್ಚಲು ಬಿಡುತ್ತಾ?
ಹಾ, ಈ ಈ ಈಗ ಒಂದು ವಾರ ಆಯ್ತು ಅಂದ ಕೆಸಲು ಬಿಡ್ತೈತೆ.
ಓಕೆ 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 ಸರಿ.
ಏನ್ ಹದಿನೈದು ಸಾವಿರ ಟೈಮ್ ಹೋಗುತ್ತೆ.
ಲಾಸ್ಟ್ ರೇಟ್ ಏನ್ ಬಿಟ್ಕೊಡಂಗಿದ್ದೀರಿ ಅಣ್ಣ?
ಏ ಐವತ್ತೆರಡು ಸಾವಿರ ಹೇಳಿದೇವೆ, ಒಂದ್ ಐವತ್ತು ಸಾವಿರ ಬಂದ್ರೆ ಬಿಡ್ ಕೊಡ್ತೇವೆ.
ಹಾ ಬಿಟ್ಕೊಡ್ತೀರಿ. ಅಣ್ಣ ನಂಬರ್ ಏನಾದ್ರು ಹೇಳಕ್ಕಾಗುತ್ತಾ?
ಹಾ, ಹೇಳ್ತೇವೆ.
ಹೇಳಿ ನಂಬರ್ ಹೇಳಿ.
ತೊಂಬತ್ತಾರು ಇಪ್ಪತ್ತು ಎಂಬತ್ತೊಂದು ಡಬಲ್ ಜೀರೋ ಎಪ್ಪತ್ತೆಂಟು.
ಹಾ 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 ಸೂಪರ್ ಅಣ್ಣ, ಆಯ್ತಣ್ಣ, ಒಳ್ಳೇದಾಗ್ಲಿ ಅಣ್ಣ. ಬೋಡಿ
ಹಾ, ಹೆಚ್ಚ ಪುಡಿ ಎರಡಲ್ಲು.
ಎರಡಲ್ಲು.
ಹಾ, ಕಬ್ಬಾಗ ಹಾಲು ಹಾಲು.
ಹಾಲ ಗಬ್ಬಣ್ಣ ಈಗ? ಹಾಲು ಎಷ್ಟು ಲೀಟರ್ ಹಾಲು ಇತ್ತಣ್ಣ?
ಹಾ, ಈಗ ಆರು ಏಳು ಹಾಲು ಬರ್ತಾ ಇದೆ.
ಓಕೆ ಓಕೆ.
ಇವತ್ತು ಎಂಟು ದಿವಸ ಕರ ಹಾಕಿ.
ಕರ ಹಾಕಿತ್ತಲ್ಲ, ಹೆಣ್ಣು ಗಂಡ ಅಣ್ಣ ಅದು?
ಹಾ, ಗಂಡು ಗಂಡು.
ಗಂಡುಗರ. ಬೋಡಿ ಎಚ್ ಎಫ್ ಚೆನ್ನಾಗಿದೆ. ಹಾಲಿನ ನರ ತೆನೆ ಬಹಳ ಸಖತ್ತಾಗಿದೆ.
ಹಾ,
ಲಾಸ್ಟ್ ಏನ್ ರೇಟ್ ಇದೆ ಬಿಟ್ಕೊಡೋದು?
ಲಾಸ್ಟ್ ಒಂದ್ ಎಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀವಿ.
ಎಪ್ಪತ್ ಸಾವಿರ ಬಂದ್ರೆ ಬಿಟ್ಕೊಡ್ತಾರೆ. ಎಲ್ಲವೂ ಕ್ಯಾಮ್ರಾ ಇದ್ರಾಗ ನೀರ್ ಬಿಡ್ತಾವಪ್ಪ ಇವು. ಚೆನ್ನಾಗಿದೆ ಅಣ್ಣ, ಒಳ್ಳೇದಾಗಿ. ಯಾವ ಊರಿಂದ ಅಣ್ಣವ್ರದ್ದು?
ಒಮ್ನಾರ್.
ಓಕೆ, ಫೋನ್ ನಂಬರ್ಗಳು ಎಲ್ಲ ಲೋಕಣ್ಣವ್ರದ್ದು ತಗೋಣದ?
ಮುಂದೆ ತಗೊಳ್ಳಿ.
ಹೇಳಿ ನಂಬರ್ ಇದ್ರೆ.
Double nine eight six seven one two six double nine.
ಹಾ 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 Okay. ಪೂರ್ತಿ ಹೆಸರಣ್ಣ ನಿಮ್ದು?
Channesh ಅಂತ.
ಚೆನ್ನೇಶ್. ಚೆನ್ನಾಗಿದೆ ಹೆಸರು, ಒಳ್ಳೇದಾಗ್ಲಿ ಅಣ್ಣ.
ದಾವಣಗೆರೆ. ಅಣ್ಣವರು ಎಚ್ ಎಫ್ ತಂದಿದ್ದಾರೆ, ಸಖತ್ತಾಗಿದೆ. ಹಾಲು ತೆನೆ ಎಲ್ಲ ತುಂಬಾ ಜೋರಾಗಿದೆ. ಅಣ್ಣ, ಎಚ್ ಎಫ್ ಏನ್ ರೇಟ್ ಹೇಳಿದ್ರಿ?
ಎಂಬತ್ತೈದು ಸಾವಿರ ಹೇಳಿನ್ರಿ.
ಹೌದಾ? ಏನ್ ವಿಶೇಷ ಏನು? ಹಾಲ ಗಬ್ಬನ?
ಗಬ್ಬ ರೀ.
ಗಬ್ಬ. ಗಬ್ಬ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದಣ್ಣ?
ಒಂದ್ ಎಂಟರಿಂದ ಎಂಟು ಲೀಟರ್ ಕೊಡುತ್ತೆ.
ಹ್ಮ್ ಹ್ಮ್ ಹಾಲಿನ ನರ, ತೆನೆ, ತೊಟ್ಟು. ಈಗ ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತೀರಿ?
ಒಂದ್ ಎಪ್ಪತ್ತೈದು ಸಾವಿರ.
ಎಷ್ಟಪ್ಪ?
ಎಪ್ಪತ್ತೈದು.
ಓಕೆ, ಆಯ್ತು, ಚೆನ್ನಾಗಿದೆ. ಅಂದಾಗೆ ಈ ತರ ಹಸುಗಳು ನೀವು ಸಾಕ್ತೀರಾ? ರೈತರ ಏನ್ ಅಥವಾ ಮಾರಾಟಗಾರರ?
ಐದು.
ರೈತರು. ರೈತರ ಹತ್ರ ಹಸು ಖರೀದಿ ಮಾಡ್ಬೇಕು ಅಂತಾರಲ್ಲ, ಅವರಿಗೆ ಈ ವಿಡಿಯೋ. ಫೋನ್ ನಂಬರ್ ಏನಾದ್ರು ಕೊಡ್ತೀರಾ ಅಥವಾ ಸೇಲ್ ಆಗದೆ ನೀವು ಮನೆಗೆ ಹೋದ್ರೆ ಮತ್ತೆ ಏನು?
ಎಪ್ಪತ್ಮೂರು ಐವತ್ಮೂರು ಮೂವತ್ತೆಂಟು ಐವತ್ತೊಂಬತ್ತು ಐವತ್ತೊಂಬತ್ತು.
ಹಾ ಹಾ ಓಕೆ, ಅಣ್ಣವ್ರದ್ದು ನಂಬರ್ ಇದು, ಏನಾದ್ರು ಬೇಕು ಅಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಚೆನ್ನಾಗಿದೆ. ಚಾಲಿಸ್ ಫಾರ್ಟಿ ಏಟ್ ಕ್ಲಾಸ್. ಮುಸ್ತಫಾ ಇವತ್ತು ಒಂದು ಎಚ್ ಎಫ್ ಬೋಡಿ ಹಿಡ್ಕೊಂಡ್ ಬಂದಿದ್ದಾರೆ.
ಹ್ಞೂನ್ರಿ.
ಮುಸ್ತು, ಈಗ ಏನ್ ರೇಟ್ ಹೇಳಿದ್ರಿ ಮುಸ್ತು ಇದು?
ಇದು ನಲ್ವತ್ತೆಂಟು ಹೇಳಿದಣ
ನಲ್ವತ್ತೆಂಟು. ಏನಪ್ಪಾ ವಿಶೇಷ ಹೇಳ್ಬಿಡ, ಹಾಲ ಗಬ್ಬ?
ಅಣ್ಣ. ಇದು ಗಬ್ಬ ಅಣ್ಣ, ಇದು ಇನ್ನೊಂದ್ ಹದಿನೈದರಿಂದ ಇಪ್ಪತ್ತು ದಿನ ಟೈಮ್ ಐತಿ.
ಓಕೆ ಓಕೆ, ಗಬ್ಬ ಐತಿ. ಇನ್ನು ತೊಡೆ ಬಿಡ್ತೈತಲ್ಲಣ್ಣ ಇದು?
ಹ್ಞೂನ್ರಿ, ನಾಲ್ಕನೇ ಹಲ್ಲಿಂದ ನಾಲ್ಕು ಹಲ್ಲಾಗೈತಿ ನೋಡ್ರಿ
ನಾಲ್ಕು ಹಲ್ಲಾಗಿದೆ, ತೊಡೆ ಬಿಡ್ತತೆ, ಏನ್ ಅಡ್ಡಿಲ್ಲ. ಹ್ಮ್ ಇದು ಇರುವಂತದ್ದು ಮುಸ್ತಫಾ ಬಳಿ ಇರುವಂತ ಎಚ್ ಎಫ್ ಬೋಡಿ. ಲಾಸ್ಟ್ ಏನ್ ರೇಟ್ ಬಿಟ್ ಬಂದ್ರೆ ಬಿಟ್ಕೊಡ್ತೀವಿ ಮುಸ್ತಫಾ?
ಅಣ್ಣ. ನಲ್ವತ್ತರ ಮ್ಯಾಲ್ ಬಂದ್ರೆ ಬಿಡ್ತೇವೆ ನೋಡ್ರಿ.
ನಲ್ವತ್ತರ ಮೇಲ್ ಬಂದ್ರೆ ಬಿಟ್ಕೊಡ್ತಾರೆ ಮುಸ್ತಫಾ ಅವರು. ರೈತರು ಬಂದ್ರೆ ನೇರವಾಗಿ ಬಂದ್ರೆ ಖುಷಿಯಿಂದ ಕೊಡ್ತಾರೆ.
ಹ್ಞೂನ್ರಿ, ಕೊಡ್ತೇವಿ.
ದಳ್ಳಾಳಿಗಳ ಮಧ್ಯೆ ಬಂದ್ರೆ ಅವ್ರು ಕೊಡೋದಿಲ್ಲ. ನಾನು ಅದು ಇಂಪಾರ್ಟೆಂಟ್.
ಹೌದ್ರಿ, ಅವ್ರಿಗೂ ಮತ್ ಅವ್ರು ಸಾವಿರ ಎರಡ್ ಸಾವಿರ ಕೇಳ್ತಾರ, ಮತ್ ಅದ್ರ ಸರಿಯಾಗಿ ಕೊಡ್ಬೇಕಲ್ರಿ.
ಹಾ, ಕರೆಕ್ಟ್ ಇರೋದಲ್ಲ. ರೈತರು ನೇರವಾಗಿ ಮುಸ್ತಫನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆ ಹಸು. ನಂಬರ್ ಏನಾದ್ರು ಹೇಳ್ತೀರಿ ಮುಸ್ತಫಾ?
ಹ್ಞೂನ್ರಿ, ಸೆವೆನ್ ಸಿಕ್ಸ್ ಒನ್ ನೈನ್ three five one five double zero.
ಹೇಳಿ ನಂಬರ್. ಹಾ ಹ್ಮ್ ಹಾ okay, ಇದು ಯಾವ ಊರು ಅಂದ್ರೆ ಮುಸ್ತಫಾ?
ನಮ್ದು ತುಮ್ಮಿನಕಟ್ಟೆ ಹತ್ರ ಕಿರಿಗೇರಿ ರೀ.
ಓಕೆಪ್ಪ, ಓಕೆ, ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಒಂದು ಆಕಳು ಕರುಗಳು ಸಿಗುತ್ತಾ?
ನಮ್ಮ ಹತ್ರ ಗೀರ್ ಆಕಳ ಕರುಗಳು ಸಿಗ್ತಾವು, ಕಾಂಟ್ಯಾಕ್ಟ್ ಮಾಡಿ.
ಓಕೆ, ಮುಸ್ತಫಾ ಬಳಿ ಗಿರ್ ಆಕಳು ಕರುಗಳಿದಾವೆ. ಒಂದಿನ ಅವ್ರ ಆಕಳು ಕರು ವಿಡಿಯೋನು ಮಾಡಿ ನಿಮ್ಗೆ ಹಾಕ್ತೀನಿ. ಒಳ್ಳೇದಾಗ್ಲಿ. ಇದನ್ನ ಹೇಳಿದಿರಿ ನಂಬರ್, ಅವ್ರಿಗೆ ಬೇಕಾದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಂದ್ರೆ ಹಸು ಚೆನ್ನಾಗಿದೆ, ಜರ್ಮನ್ ಬ್ರೀಡ್ ಕ್ರಾಸ್. ಹ್ಞೂ ಸರಿ, ಹೇಳ್ತೀನಿ ಹೇಳ್ತೀನಿ ಬಂದೆ. ಅಲ್ಲ ಬಂದೆ ಹೇಳ್ತೀನಿ. ಏನಪ್ಪಾ ಹೀರೋ, ಎಷ್ಟು ಸೂಲು ಹಲ್ಲು?
ಆರ ಅಲ್ಲ.
ಅಷ್ಟೇ. ಈಗ ಎಷ್ಟು ಸೂಲಲ್ಲಿ ಇರ್ಬೋದು?
ಇದು ಮೂರು.
ಓಕೆ, ಈಗ ಹಾಲ ಗಬ್ಬ ಇದು?
ಹಾಲು.
ಹಾಲು. ಈಗ ತೆನೆ ನೋಡ್ತಾ ಇದ್ರೆ ಎಷ್ಟ್ ಲೀಟರ್ ಕರೆಕ್ಟ್ ಆಗಿ ಹೇಳ್ಬೇಕು, ನಾನು ಗೆಸ್ ಮಾಡ್ತೀನಿ. ಇಷ್ಟೇ ಲೀಟರ್ ಅಂತ.
ಐದು ಲೀಟರ್ ಕಲ್ದಿ.
ಐದ್ ಲೀಟರ್ ಒಂದ್ ಹೊತ್ತಿಗ?
ಹಾ.
ನನಗೆ ನಾಲ್ಕು ಐದು ಹತ್ರ ಐತಿ, ಏನ್ ಅಡ್ಡಿ ಇಲ್ಲ, ಕರೆಕ್ಟ್ ಹೇಳಿದ್ರೆ.
ಇಲ್ಲ, ಹತ್ರ ಐತಿ.
ಯಾಕಂದ್ರೆ ರೈತರು ಸುಳ್ಳು ಹೇಳ್ಬಾರ್ದು ಇಲ್ಲಿ.
ಇಲ್ಲ, ಹತ್ರ ಐತಿ.
ಹಾಲಿನ ನರ ಅಷ್ಟು ದಪ್ಪ ಇಲ್ಲ, ತೆಳುಗಿದೆ. ಆಮೇಲೆ ತೆನೆ ಎಲ್ಲ ಚೆನ್ನಾಗಿದೆ, ಅಡ್ಡಿ ಇಲ್ಲ. ಗಂಟಿ ಗಿಂಟಿ ಏನಿಲ್ಲ, ಹಾಯೋದು ಒದಿಯೋದು ಏನಿಲ್ಲ ಅಲ್ಲ.
ಏನಿಲ್ಲ.
ಈಗ ರೈತರು ಇಲ್ಲೆಲ್ಲ ಬರ್ತಿರ್ತಾರ, ಆ, ಒಳ್ಳೆ ರೇಟ್ ಹೇಳ್ಬೇಕು, ಹಾಲು ಎಷ್ಟು ಕೊಡುತ್ತೆ ಕರೆಕ್ಟ್ ಆಗಿ ಹೇಳಿದ್ರೆ ಹುಡ್ಕೊಂಡ್ ಬರ್ತಾರೆ.
ನಾ ಮೂವತ್ತೊಂದು ಸಾವಿರ
ಹಂಗಾಗಿ ಇದ್ ಮಾಡ್ಬಾರ್ದು, ಸುಳ್ಳು ಹೇಳ್ಬಾರ್ದು ಅಂತ. ಈಗ ಲಾಸ್ಟ್ ರೇಟ್ ಏನಿದೆ ಈಗ?
ನಾನು ಮೂವತ್ತೊಂದು.
ಮೂವತ್ತು ತುಂಬಾ ಸ್ವಲ್ಪ ಹತ್ರದ ಬೆಲೆ. ಲಾಸ್ಟ್ ರೈತರು ಏನ್ ಕೇಳ್ತಾರೆ ಗೊತ್ತಾ ಇದಕ್ಕೆ? ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಹತ್ತತ್ರ ಕೇಳ್ತಾರೆ.
ಕೇಳ್ತಾರೆ ಕೇಳ್ತಾರೆ.
ಹ್ಮ್ ಹಂಗಾಗಿ ಹಾಲಿನ ನರ ಹೇಳಿದ್ರೆ ಆ, ನಮ್ಮ Aru Arfa pet vlog YouTube channel ನ ಖಂಡಿತ ಪ್ರತಿದಿನ ನೋಡುವಂತ ಸಬ್ಸ್ಕ್ರೈಬರ್ ತುಂಬಾ ಖುಷಿ ಆಗ್ತದೆ ರಾಜು ಅಂತ ಹೇಳಿ. ಇವತ್ತು ಹಸುಗಳ ಸಂತೆ ಹೊನ್ನಾಳಿಯಲ್ಲಿ ಇದ್ದಾರೆ. ಏನು ಹಸು ಖರೀದಿ ಮಾಡಿದ್ರ ಬ್ರದರ್ ನೀವು?
ಸರ್, ಹೋದವ್ರ ಒಂದ್ ಕೊಟ್ಟಿವಿ ಗಿರೇಜ್ ಅಂತ.
ಹಾ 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 ಓಕೆ ಓಕೆ ಓಕೆ
ಹಾಲು ಫ್ಲಾಟ್ ಚೆನ್ನಾಗ್ ಕೊಡೋದು. ನಾವು ಮನೇಲೆ ಸಾಕ್ತಿದ್ವಿ ಆಕಳನ್ನ. ಆ, ಮತ್ತೆ ಈಗ ಒಂದ್ ತಗೊಳಕ್ ಬಂದ್ವಿ ಸರ್.
ಓಕೆ ನಮ್ ಚಾನಲ್ ನೋಡ್ತೀರಲ್ಲಪ್ಪ, ಅದು ಒಳ್ಳೇದು. ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ಮಾತಾಡ್ಸಿ. ಸಬ್ಸ್ಕ್ರೈಬರ್ ಅಂದ್ರೆ ನಂಗೆ ತುಂಬಾ ಖುಷಿಯಿಂದ ಇದ್ ಮಾಡ್ತೀನಿ. ಒಳ್ಳೇದಾಗ್ಲಿ ರಾಜು, thanks ಅಪ್ಪ. ನಮ್ಮ ತೀರ್ಥಪ್ಪ ಅವರು ಬಂದಾರ, ತೀರ್ಥಲಿಂಗಪ್ಪ ಅವರು ಒಳ್ಳೆ ಎಚ್ ಎಫ್ ನ ಹಿಡ್ಕೊಂಡ್ ಬಂದಿದ್ದಾರೆ. ಅಣ್ಣವ್ರ ಹತ್ರ ನಾನು ಮಾತಾಡ್ಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಹಸುನ್ ನೋಡ್ಕೊಂತಾ ಇದ್ರಿ, ನೋಡ್ಕೊಂಡ್ಬಿಡಿ. ಅಣ್ಣ, ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಅಣ್ಣ ಇದು?
ಹತ್ತು ಲೀಟರ್ ಬರುತ್ತೆ.
ಹತ್ತು ಲೀಟರ್. ನರ ಗಿರ ಎಲ್ಲ ಜಬರ್ದಸ್ತ್ ಆಗಿ ಇರುವಂತದ್ದು.
ಹ್ಮ್
ಹತ್ತು ಲೀಟರ್ ಹಾಲು. ತೆನೆ ಎಲ್ಲ ನೋಡ್ಕೊಡು, ತೊಟ್ಟು ಹಿಂಗೆ ನಾಲ್ಕು ಸಮವಾಗಿರುವಂತದ್ದು. ಅಣ್ಣ, ಈಗ ಎಷ್ಟನೇ ಸೂಲು ಅಣ್ಣ ಇದು?
ಇದು ಹಾಕಿ ಮೂರನೇದು.
ಹಾಕಿದ್ರೆ ಮೂರನೇ ಸೂಲು ಅಂತ ಅಣ್ಣವ್ರು ಹೇಳ್ತಾರೆ. ಎಷ್ಟಲ್ಲಿ ಇರ್ಬೋದು ಅಣ್ಣ?
ಅವ್ರು ಕೇಳೋದ, ನೀವ್ ಹಿಡ್ಕೊಂಡ್ ನೋಡ್ರಿ.
ಎಷ್ಟ್ ಎಷ್ಟನೇ ಹಲ್ಲಲ್ಲಿ ಇರ್ಬೋದು? ಹಲ್ಲು ಹಲ್ಲು ಹ್ಮ್, ಕಡೆ ಹಲ್ಲು ಚೆನ್ನಾಗಿದೆ.
ಅಲ್ಲ, ಕಡಿಯಲ್ಲ.
ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಅರವತ್ತೆಂಟು ಬಂದ್ರೆ ಬಿಡ್ತಾನೆ.
ಅರವತ್ತೆಂಟು ಅಣ್ಣ, ಅರವತ್ತೆಂಟು ಬಂದ್ರೆ ಬಿಟ್ಕೊಡ್ತಾರೆ ಅಂದ್ರೆ ತುಂಬಾ ಹತ್ತು ರೇಟ್ ಹೇಳಿದಾರೆ, ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತಾರೆ. ಅಣ್ಣ, ನಂಬರ್ ಏನಾದ್ರು ಹೇಳ್ಬೋದಾ? Phone number?
ಎಪ್ಪತ್ಮೂರು ನಲವತ್ತೊಂಬತ್ತು ಜೀರೋ ನಾಲ್ಕು ಎಂಬತ್ಮೂರು ತೊಂಬತ್ತೇಳು.
ಹಾ ಹ್ಮ್ ಹ್ಮ್ ಅಣ್ಣವ್ರದ್ದು ನಂಬರು. ಎಚ್ ಎಫ್ ಗಳು ಮತ್ತೆ ಈ ತರ ಸೇಲಿಗೆ ಬೇಕು ಅಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಒಳ್ಳೆ ಹಸುಗಳು ಕೊಡ್ಸೋ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಾರೆ. Thank. ಇನ್ನೊಂದು ಎಚ್ ಎಫ್ ಇದೆ, ನಾನು ಅದು ಹಾಗೆ ಗಮನಿಸ್ಲಿಲ್ಲ. ಒಂದು ನಿಮಿಷ. ಇದೇನ್ ರೇಟ್ ಹೇಳಿದ್ರಿ ಮುಸ್ತಫಾ?
ಇದು ಐವತ್ತೆರಡು ಹೇಳಿದಣ್ಣ.
ಐವತ್ತೆರಡು ಹೇಳ್ತಾ ಇದಾರೆ. ಹಾಲ ಗಬ್ಬಪ್ಪ?
ಇದನ್ನು ಗಬ್ಬಣ, ಇನ್ನೊಂದ್ ಇಪ್ಪತ್ ದಿನ ಟೈಮ್ ಐತ್ ನೋಡ್ರಿ.
ಇನ್ನೊಂದ್ ಇಪ್ಪತ್ತು ದಿವಸ ಟೈಮ್ ಇದೆ ಗಬ್ಬ.
ಹಾ,
ಇದು ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನಂಬರ್ ಕೂಡ ಆಗ್ಲಿ ನಾನು ಆಡ್ ಮಾಡಿ ಹೇಳಿದೀನಿ. ಅಲ್ಲಿ ನರ ಎಷ್ಟು ಸೂಲು ಹಲ್ಲಪ್ಪ ಇದು?
ಇದು ನಾಲ್ಕಲ್ಲಾಗೈತ್ರಿ, ಎರಡನೇ ಸೋಲು.
ನಾಲ್ಕು ಹಲ್ಲು, ಎರಡನೇ ಸೂಲು. Okay, nice. Last rate ಏನು ಬಿಟ್ಕೊಡಂಗಿದ್ರೆ?
ನಲ್ವತ್ತೈದ್ರ ಮೇಲೆ ಬಂದ್ರೆ ಕೊಡ್ತೇವೆ ನೋಡ್ರಿ.
ಕೊಡ್ತೀನಿ. ಸರಿ, ಇದು ಸೇಲ್ ಆಗ್ಲಿಲ್ಲ ಅಂದ್ರೆ ಮನೆಗೆ ಹೋಗುತ್ತೆ. ಬೇಕಾದ್ರೆ ಅವಾಗ ನೀವು ನಿಯರೆಸ್ಟ್ ಮುಸ್ತಫಾನ ಕಾಂಟ್ಯಾಕ್ಟ್ ಮಾಡಿ ತಗೋಬಹುದು. ಮತ್ತೊಂದ್ಸತಿ ಹೇಳ್ತಾ ಇದೀನಿ, ಇದು ದಾವಣಗೆರೆಯ ಹೊನ್ನಾಳಿ ತಾಲೂಕಿನ ಆಟೋ ಸಂತೆ. ತುಂಬಾ ಕಡಿಮೆ ಬೆಲೆಗೆ ಸಿಗುವಂತ ಹಸುಗಳು ಮಾರುಕಟ್ಟೆ ಅಂದ್ರೆ ನಮ್ಮ ಹೊನ್ನಾಳಿ. ಕೊಗ್ನೂರು, ಆನಗೋಡು, ದಾವಣಗೆರೆ ಹತ್ರ ಇರುವಂತ ಶಿವಕುಮಾರ್ ಅಣ್ಣ ಜರ್ಸಿ ಹಿಡ್ಕೊಂಡ್ ಬಂದಾರೆ. ಅಣ್ಣ, ಸ್ವಲ್ಪ ಮುಂದಕ್ಕೆ ತಕೊಳ್ರಿ, ಹಂಗೆ ಟವಲ್ ತಗೊಳ್ರಪ್ಪ ಯಾರು ಕೆಳಗೆ. ಜರ್ಸಿ ಸ್ಮೂತ್ ಆಗಿರೋದು. ಹಾಯೋದು ಏನಿಲ್ಲ ಅಣ್ಣ?
ಆಯೋದು ಒದೆಯೋದು ಏನಿಲ್ರಿ.
ಹಾ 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 ಚೆನ್ನಾಗಿದೆ. ಏನ್ ರೇಟ್ ಹೇಳಿದ್ರಣ್ಣ?
ಅರವತ್ತೆಂಟು ಸಾವಿರ ಹೇಳಿದ್ವಿ.
ಈಗ ಹಾಲ ಗಬ್ಬ ಹೌದಾ?
ಅರವತ್ತೆಂಟು ಸಾವಿರ.
ಹಾಲ ಗಬ್ಬ ಇದು?
ಗಬ್ಬ ಗಬ್ಬ
ಗಬ್ಬ. ಇನ್ ಎಷ್ಟು ದಿನ ಕಾಯ್ಬೇಕಣ್ಣ?
ಇನ್ನೊಂದ್ ನಾಲ್ಕೈದು ದಿವಸ.
ಓಕೆ, ತೊಡೆ ಚೆನ್ನಾಗ್ ಬಿಟ್ಟಿದೆ ಗಬ್ಬ.
ಹಾ
ಮನೇಲಿ ಎಷ್ಟು ಲೀಟರ್ ಹಾಲು ಕೊಡೋದಣ್ಣ?
ಅಣ್ಣ ಎಂಟೆಂಟು ಲೀಟರ್ ಕರೀತೈತ್ರಿ, ಏಳು ಎಂಟು.
ಎಂಟೆಂಟು. ಓಕೆ, ಅಡ್ಡಿ ಇಲ್ಲ ಬಿಡ್ರಿ. ಈಗ ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತೀರಣ್ಣ?
ಅರವತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ಅಣ್ಣ ಸುಕುಮಾರಣ್ಣ ಹೇಳ್ತಾರೆ ನಲ್ವತ್ತು ಬಂದ್ರೆ ಬಿಟ್ಕೊಡ್ತೀವಂತ. ಹಸು ಚೆನ್ನಾಗಿದೆ ಅಣ್ಣ. ಮತ್ತೇನಾದ್ರು ಮನೇಲಿ ಇರೋ ಹಸು ಕೊಡೋವು?
ಹಾ ಇಲ್ಲ
ಇಲ್ಲ ಅಲ್ಲ? ಓಕೆ.
ಇಲ್ಲೇ ಬರುತ್ತೆ ಏನ್ ಮಾಡೋಣ?
ಸಾವ್ಕಾರ ಹತ್ರ ಜರ್ಮನ್ ಕ್ರಾಸ್ ಇರುವಂತ ಒಂದು ಬ್ರೀಡ್ ಇದೆ, ಎಚ್ ಎಫ್, ತುಂಬಾ ಚೆನ್ನಾಗಿದೆ
ಪಾಡ ಕೊಡ್ಕ ಇವನ್ನ.
ಅಣ್ಣ. ಇಲ್ಲ, ಅಣ್ಣವರು ಒಳ್ಳೆ ಹಸುಗಳು ಕೊಡೋ ಸ್ಥಿತಿನಲ್ಲಿ ತುಂಬಾ ಸಿಕ್ಕಿದ್ದಾರೆ. ಪ್ಯೂರ್ ಬ್ರೀಡ್ ಕೊಡ್ತಾ ಇದಾರೆ ನಮ್ಮ ಹೊನ್ನಾಳಿ ಸಂತೆಯಲ್ಲಿ. ಕೆಲವರು ನಾಲ್ಕೈದು ಜನರಲ್ಲಿ ಅವರು ಕೂಡ ಒಬ್ರು. ಅಣ್ಣ, ಏನ್ ರೇಟ್ ಹೇಳಿದ್ರ ಅಂದ್ರೆ ಈ ಹಸುದು?
ಈಗ ಎಂಬತ್ತೆಂಟು ಹೇಳ್ತದ.
ಎಂಬತ್ತೆಂಟು ಹೇಳ್ತಾ ಇದಾರೆ ಅಣ್ಣವರು.
ಹಾ ಎರಡಲ್ಲ.
ಎರಡಲ್ಲು. ಹಾ, ಹೇಳ್ಬಿಡ್ರಿ ಹಂಗೆ ಹಾಲ ಗಬ್ಬ ಇದು?
ಹಾಲು ಈಗ ಎಂಟೆಂಟು ಬರ್ತಾ ಐತ್ರಿ.
ಎಂಟೆಂಟು ಹಾಲು.
ಹಾ ಇವತ್ತಿಗೆ ಆರು ದಿನ ಆತ್ ಕರಕ್ಕೆ.
ಓಕೆ, ಆರು ದಿನ ಆಗೈತಿ. ಹೆಣ್ಗರನ್ನ ಗಂಡಿಗರ ಅಣ್ಣ ಅದು?
ಗಂಡುಗರು ಗಂಡುಗರು.
ಓಕೆ.
ಅದು ಎರಡಲ್ಲ, ಅದು ಆರು.
ಹ್ಮ್ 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 ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ, ಸೂಪರ್ ಆಗಿದೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ ಅಣ್ಣ ಇದು?
ಅಣ್ಣ ಒಂದ್ ಎಪ್ಪತ್ತಾರು ಬಂದ್ರೆ ಹೋಗ್ಬಿಡ್ತಾನ.
ಎಪ್ಪತ್ತಾರು ಬಂದ್ರೆ ಅಣ್ಣವ್ರು ಕೊಡ್ತಾರೆ. ಅಕಸ್ಮಾತ್ ಇನ್ನು ಈ ತರ ನಾನು ಪ್ರತಿ ವಾರ ಅವ್ರ ನಂಬರ್ ಹಾಕ್ತಾ ಇದ್ದೀನಿ. ಅಣ್ಣವ್ರಿಗೆ ಫೋನ್ ಬರ್ತಾ ಇಲ್ಲ ನನ್ಗೆ ಗೊತ್ತಿಲ್ಲ. ಅಣ್ಣ ನಂಬರ್ ಇನ್ನೊಂದ್ಸತಿ ಹೇಳ್ಬಿಡ್ರಿ ನಿಮ್ಮ ಹೆಸರು.
ತೊಂಬತ್ತೇಳು ನಲವತ್ತೊಂದು ಐವತ್ತೇಳು ಇಪ್ಪತ್ತೈದು ಮೂವತ್ತೊಂದು.
ಹಾ ಹಾ ಹ್ಮ್ ಓಕೆ, ಅಣ್ಣವ್ರ ನಂಬರ್. ಊರು ಅಣ್ಣ?
ಮ- Mallapura Lokesh.
Mallapura. Okay okay, super ಆಗಿದೆ. ಈ ತರ ಅಣ್ಣವ್ರ ನಂಬರ್ ನಾನು ಹಾಕಿರ್ತೀನಿ. ಒಳ್ಳೆ ಹಸುಗಳು ಬೇಕು, ಸಲಹೆ ಸೂಚನೆಗಳು ಅವ್ರಿಂದ ಸಿಗುತ್ತೆ. ಬಾಡಿ ಇದೆ, German breed cross H F. ಸ್ನೇಹಿತರೆ, ಎಚ್ ಎಫ್ ಹಾಲು ಬ್ಲಾಕ್. ಇದು ಒಳ್ಳೆ ಕರಡಿ ನೋಡಿದ ಸಖತ್ತಾಗಿದೆ, ದೊಡ್ಡ ತಲೆ. ಅಣ್ಣ ನಿಮ್ದ ಒಳ್ಳೆ ಬ್ರೀಡ್ ಇಟ್ಕೊಂಡ್ ಚೆನ್ನಾಗಿದೆ. ಸೋಲ್ಡ್ ಔಟ್ ಆಗಿಲ್ಲಲ್ಲ ಇನ್ನು? ಸೇಲ್ ಆಗಿಲ್ಲ. ಇವತ್ತು ಯೂನಿಫಾರ್ಮ್ ಹಾಕಿ, ಡ್ರೈವರ್ ಯೂನಿಫಾರ್ಮ್ ಹಾಕ್ಬಿಟ್ಟಿದ್ರೆ ಗುರ್ತಿಸಿರ್ಲಿಲ್ಲ ನನಗೆ. ಅಣ್ಣ ಈಗ ಒಳ್ಳೆ ಎಚ್ ಎಫ್ ಬಾಡಿ.
ಅಣ್ಣ, ಹೋದ್ ಸರಿ ನಮ್ದು ಹಾಕಿಲ್ಲ ನೀವು, ಎಡಿಟ್ ಮಾಡ್ಬಿಟ್ಟಿರ ಇಲ್ಲ ಬ್ರೋ.
ಏ ಹಾಕಿ ನಿಜಪ್ಪ ಹಾಕಿದೀನಿ, ಯಾವ್ದು ಕೂಡ ಬಿಡೋದಿಲ್ಲ ನಾನು ವಿಡಿಯೋ, ಪ್ರತಿ ಒಂದು ವಿಡಿಯೋ. ಅದ್ರ ನಿಮ್ಮವಂತೂ ಬಿಡೋದಿಲ್ಲ, ಹಾಕಿ ಹಾಕಿರ್ತೀನಿ.
ನಾನ್ ನಾನ್ ಯಾವಾಗ ಸಂಜೆ ಯಾವಾಗ ಬರ್ತದ ಅಪ್ಲೋಡ್ ಆಗತ್ತ ಅಂತ ಕಾಯ್ತಾ ಇರ್ತೀನಿ.
ಅಯ್ಯೋ ಅಯ್ಯೋ ಇಲ್ಲಪ್ಪ, ಅಪ್ಲೋ ಹಾಕಿದೀನಿ ನೋಡು. ಹೋರಿದು ಸಪರೇಟ್, ಇದು ಸಪರೇಟ್ ಮಾಡಿದ್ವಿ ಅಣ್ಣ. ಸರಿ, ಇದು ಇದು ಎಷ್ಟನೇ ಸೂಲ್ ಐತಣ್ಣ?
ಎರಡನೇ ಸೋಲಣ.
ಎರಡನೇ ಸೂಲು. ಹಲ್ಲಣ್ಣ?
ಅಲ್ಲ ಆರಲ್ಲ.
ಓಕೆ. ಏನ್ ಸೇರಣ್ಣ ಇಷ್ಟೊಂದು ಕೂದ್ಲು ಅಲ್ಲ ರೋಮ?
ಅದು ಅದು ಅಮೃತ ತಳಿ ಅಂತ.
ಹಾ ಹಾ
ಆಪಲ್ ಆಪಲ್ ತಳಿ ಅಂತ ಅದು.
ಆಪಲ್ ತಳಿ ಚೆನ್ನಾಗಿದೆ, ಸ್ಪೆಷಲ್ ಬ್ರೀಡ್.
ಹಾ,
ಎಷ್ಟ್ ಲೀಟರ್ ಅಣ್ಣ?
ಹನ್ನೆರಡು ಹದಿಮೂರು ಇದೆ ಒಂದ್ ಹೊತ್ತಿಗೆ.
ರೇಟ್ ಏನ್ ಹೇಳಿದ್ರಿ?
ರೇಟ್ ಒಂದು ಹತ್ತು ಹೇಳ್ತೀನಿ.
ಒಂದು ಹತ್ತು ಹೇಳ್ತಾರೆ ರೇಟು ಅಣ್ಣರು. ಚೆನ್ನಾಗಿದೆ, ಎರಡನೇ ಸೂಲ್ ಅಂತ ಇದಾರೆ.
ಹಾ,
ಓಕೆ ಓಕೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡೋದು?
ತೊಂಬತ್ತೈದು ಬಂದ್ರೆ ಕೊಡ್ತೀನಿ.
ಸರ್ ಹಂಗೆ ಹಂಗೆ ಶೈನ್ ನೋಡಿ, ಸಖತ್ ಶೈನ್, ಬಿಸಿಲಿಗೆ ಫಳ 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 ಹೊಡಿತದ, ಹಂಗಾಗಿ ರೇಟ್ಗಳು ಹೋಗಲ್ಲ. ಸ್ನೇಹಿತರೆ, ನಮ್ಮ ಹಳ್ಳಿಯಲ್ಲಿ ಸುನೀಲ್ ಅವರು ಎಚ್ ಎಫ್ ಬ್ರೀಡ್ ಅನ್ನ ಹಿಡ್ಕೊಂಡ್ ಬಂದ್ರೆ ಯುವಕ. ಅಪ್ಪಿ, ಇದು ಎಚ್ ಎಫ್ ಎಷ್ಟ್ ಲೀಟರ್ ಹಾಲು ಕೊಡೋದು ಇದು?
ಹತ್ತು ಲೀಟರ್.
ಹತ್ತು ಲೀಟರ್ ಒಮ್ಮೆ ಒಂದ್ ಹತ್ತು ಸತಿ ಕರೆದ್ರೆ ಕೊಡುತ್ತೆ ಅಂತ ಹೇಳ್ತಾರೆ. ಎಷ್ಟನೇ ಸೂಲು ಹಾಲ? ಗಬ್ಬ? ಆ ಗಬ್ಬ.
ಗಬ್ ಗಬ್ಬ ಎರಡನೇದು.
ಎಷ್ಟನೇ ಸೂಲು ಇದು? ಎರಡನೇದು. ಹಾಯೋದು ಗೀಯೋದು ಏನಿಲ್ಲಲ್ಲಪ್ಪ, ಒದಿಯೋದು ಗೀಯೋದು ಏನಲ್ಲ.
ಇಲ್ಲ,
ಓಕೆ. ಹಾ, ಇನ್ನೆಷ್ಟ್ ದಿನ ಕಾಯ್ಬೇಕಪ್ಪ ಇದು?
ಒಂದ್ ವಾರ.
ಒಂದ್ ವಾರ. ಇನ್ನೂ ತೊಡೆ ಬಿಡುತ್ತಾ?
ಹಾ,
ತೊಡೆ ಬಿಡುತ್ತೆ ಅಂತ ಹೇಳ್ತಾರೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀಯಾ?
ಎಪ್ಪತ್ತೈದು.
ಓಕೆ, ಅಷ್ಟ್ ಲಾಸ್ಟ್ ಒಂದು ಅಷ್ಟು. ಓಕೆ, ಹಾಲಿನ ಮರ ಕಾಣ್ತಿಲ್ಲ, ಇದು ತೊಡೆ ಬಿಡುತ್ತೆ ಅಂತ ಹೇಳ್ತಾರೆ, ನೋಡೋಣ. ಯಾವ ರನ್ನರ್ದು? ಅಮರಾವತಿ ಹರಿಹರ. ನೀವೇನ್ ಸೇಲ್ ಮಾಡಿದ್ದ ಅಥವಾ ತಗೊಂಡಿದ್ದಪ್ಪ?
ತಗೊಂಡದ್ರಿ.
ಅಮರಾವತಿ ನಮ್ಮ ರೈತರು ತಗೊಂಡಿದ್ದಾರೆ. ಮತ್ತೆ ಗಿರ್ರು ಜರ್ಸಿ ಎರಡು ಮಿಕ್ಸ್ ಇದೆ ಅಣ್ಣ.
ಹ್ಮ್.
ಕಿವಿ ನೋಡಿದ್ರೆ ಎಲ್ಲ ಗಿರ್ರಿಗೆ ಹತ್ರ ಇರುವಂತ ಬ್ರೀಡ್. ಹಾಲು ಎಲ್ಲ ಚೆನ್ನಾಗಿ ಕೊಡುತ್ತೆ ಅನ್ಸುತ್ತೆ. ತೆನೆ ಎಲ್ಲ ಇದೆ, ನರ ನರನು ಕೂಡ ತುಂಬಾ ಚೆನ್ನಾಗಿದೆ. ಏನ್ ರೇಟಿಗೆ ತಗೊಂಡ್ರಿ ಅಣ್ಣ?
ನಲ್ವತ್ತೆಂಟು.
ಎಷ್ಟು?
ನಲ್ವತ್ತೆಂಟು.
ನಲವತ್ತೆಂಟು. ಎಷ್ಟ್ ಲೀಟರ್ ಹಾಲಿನ ಭರವಸೆ ಹೇಳಿದಾರೆ?
ಐದು ಆರು.
ಈಗ ಎರಡನೇ ಸೂಲ್ ಇರ್ಬೋದು ಇದು.
ಹ್ಮ್, ಫಸ್ಟ್ನೇದು.
ಫಸ್ಟ್ನೇದಾ? ಯಾಕಂದ್ರೆ ತೆನೆ ನೋಡಿದ್ರೆ ಗೊತ್ತಾಗುತ್ತೆ, ಸಮತೆನೆ. ಮೋಸ್ಟ್ಲಿ ನಿಮ್ಗೆ ಐಡಿಯಾ ಇದೆ ಅನ್ಸುತ್ತೆ, ಅದಕ್ಕೆ ಆಯ್ಕೆ ಮಾಡಿ ಚೆನ್ನಾಗಿರೋ ತಗೊಂಡಿದ್ದೀರಿ.
ಫಸ್ಟ್ನೇದಣ್ಣ.
ಹ್ಮ್ ಹ್ಮ್ ಹಾಲಿನ ನರ ಎಲ್ಲ ಇದೆ ಅಣ್ಣ. ಕೊಡ್ಸಿದ್ದೆ ನೀನೇ ಆಯ್ಕೆ ಮಾಡ್ಕೊಂಡೆ ಅಣ್ಣ? ಹಾ, ಚೆನ್ನಾಗಿ
ನಲ್ವತ್ತೆಂಟು.
ತಗೊಂಡಿದ್ದಾರೆ, ತಗೊಂಡಿದ್ದಾರೆ.